ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನೀನ್ಯಾಕೆ ಈ ವಿಷಯದ ಬಗ್ಗೆ ಮಾತನಾಡ್ತಾ ಇಲ್ಲ ಅಂತ ಹಲವರು ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾವ ವಿಷಯಕ್ಕೆ? ಪ್ರಜ್ವಲ್ ರೇವಣ್ಣವರ ಕಾಮಕಾಂಡದ ಬಗ್ಗೆ. ನನಗೆ ನಗು ಬಂತು. ಕಳೆದ 4 ದಿನಗಳಿಂದ ನಿರಂತರವಾಗಿ ಎಲ್ಲ ವಾಹಿನಿಗಳು ಬೆಳಗಿಂದ ರಾತ್ರಿವರೆಗೂ ಇದೇ ಕುರಿತಾಗಿ ಮಾತನಾಡ್ತಾ ಇದ್ದಾರೆ. ನಾನು ರಾಷ್ಟ್ರ ರಾಜಕಾರಣ, ರಾಷ್ಟ್ರವನ್ನು ಕಟ್ಟುವುದು ಮತ್ತು ನರೇಂದ್ರ ಮೋದಿಯವರ ವಿಜಯ ದುಂದುಭಿಯ ಬಗ್ಗೆ, ರಾಹುಲ್ ಗಾಂಧಿಯವರ ಎಡವಟ್ಟುಗಳ ಬಗ್ಗೆ ನಿರಂತರವಾಗಿ ಮಾತನಾಡುವಾಗ ಶಯನಗೃಹದಲ್ಲಿ ಒಬ್ಬ ಜವಾಬ್ದಾರಿಯುತನಾದಂಥ ಸಂಸದ ಮಾಡಿದಂಥ ಅಪಚಾರ ಇದೆಯಲ್ಲ, ಬೇಜವಾಬ್ದಾರಿ ಕೆಲಸ ಇದೆಯಲ್ಲ, ಅಶ್ಲೀಲ ಕೆಲಸ ಇದೆಯಲ್ಲ, ಅದರ ಕುರಿತು ನಾನು ಮಾತನಾಡಿ ಸಮಯವನ್ನು ಏಕೆ ವ್ಯರ್ಥಗೊಳಿಸಬೇಕು ಅನ್ನುವುದು ನನ್ನ ಉದ್ದೇಶವಾಗಿತ್ತು. ಈ ದೇಶದಲ್ಲಿ 543 ಲೋಕಸಭಾ ಕ್ಷೇತ್ರಗಳಿದ್ದಾವೆ. ದಿನಕ್ಕೆ 5 ಕ್ಷೇತ್ರಗಳನ್ನು ಮಾಡಿದರೂ ಕೂಡ ನಾನು 100 ದಿನಗಳ ಕಾಲ ಮಾಡಬೇಕಾಗತ್ತೆ. ಅಷ್ಟು ಸಮಯ ಇಲ್ಲ. ಆಯ್ಕೆಯ ಆದ್ಯತೆ ಆಗಿರುತ್ತೆ. ಆದ್ಯತೆ ಏನು? ನಡೀತಾ ಇರುವಂಥ ಈ ದೇಶದ ವಿದ್ಯಮಾನವನ್ನು, ಹುರುಳನ್ನು ತೆಗೆದು ಎಷ್ಟು ಬೇಕೋ ಅಷ್ಟು ತಿರುಳನ್ನು ಮಾತ್ರ ಕೊಡಬೇಕಾದಂಥ ಕೆಲಸ. ಹಾಗಂತ ಆತನನ್ನು ನಾವು ರಕ್ಷಿಸುವ ಪ್ರಶ್ನೆಯೇ ಬರುವುದಿಲ್ಲ. ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋಗಳು ನನಗೆ ಒಂದು ವಾರಕ್ಕಿಂತ ಮುಂಚೆಯೇ ನನ್ನ ಬಳಿ ಬಂದಿತ್ತು. ನೋಡಿ ಅಸಹ್ಯ ಪಟ್ಟುಕೊಂಡೆ. ಒಬ್ಬ ವ್ಯಕ್ತಿ ಹೀಗೆಲ್ಲ ಮಾಡಲಿಕ್ಕೆ ಸಾಧ್ಯವಾ? ಆಮೇಲೆ ಯಾವುದೇ ವ್ಯಕ್ತಿ ಖಾಸಗಿಯಾಗಿ ಮಾಡುವ ಕೆಲಸಗಳನ್ನು ಈ ರೀತಿ ವಿಡಿಯೋ ಚಿತ್ರೀಕರಣ ಮಾಡ್ತಾರ? ಮೊದಲನೇದಾಗಿ ಮಾಡ್ತಾ ಇರೋದು ಅನೈತಿಕವಾದ ಕೆಲಸ, ಅಸಹ್ಯವಾದ ಕೆಲಸ, ಅಶ್ಲೀಲ ಕೆಲಸ, ಪರಮ ನೀಚ ಕೆಲಸ ಮತ್ತು ದುಷ್ಟ ಕೆಲಸ, ನೀಚ ಕೆಲಸ. ಅದನ್ನು ಸೆರೆ ಹಿಡಿಯುವ ಚಟ ಬೇರೆ. ಅಂದರೆ ಈತನೊಬ್ಬ ಸೆಕ್ಸ್ ಮೇನಿಯಾಕ್ ಅಂತ. ಈತನಿಗೂ ಉಮೇಶ್ ರೆಡ್ಡಿಗೂ ಏನೂ ವ್ಯತ್ಯಾಸ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆತ ಕೊಲೆ ಮಾಡ್ತಿದ್ದ, ಈತ ಚಾರಿತ್ರ್ಯ ಹರಣವನ್ನು ಮಾಡ್ತಾ ಇದ್ದಾನೆ. ಈತನ ಈ ಹಳವಂಡಗಳು, ಈತನ ಅಪಸವ್ಯಗಳು ಅವರ ಕುಟುಂಬದವರಿಗೆ ಕಳೆದ 3-4 ವರ್ಷದಿಂದ ಗೊತ್ತಿರುವಂಥ ವಿಚಾರ. ಮನೆಯಲ್ಲೇ ದೊಡ್ಡದಾದಂಥ ಅಂತಃಕಲಹ ಇದೆ. ಈ ಬಾರಿ ಈತನಿಗೆ ಟಿಕೆಟನ್ನು ನಿರಾಕರಿಸಲಾಗಿತ್ತು. ಕೊನೆಯ ಹಂತದಲ್ಲಿ ಈತನಿಗೆ ಟಿಕೆಟ್ ಸಿಕ್ಕಿದ್ದು. ಇದಕ್ಕಿಂತ ಮುಖ್ಯವಾಗಿ ಈತನ ತಾಯಿ ರಸ್ತೆಯಲ್ಲಿ ಒಂದು ಅಪಘಾತದ ಸಂದರ್ಭದಲ್ಲಿ ಮಾಡಿರುವ ರಂಪಾಟ ಇದೆಯಲ್ಲ, ಅದು ಇಡೀ ಹಾಸನದಲ್ಲಿ ಯಾವ ರೀತಿ ಜನಜನಿತವಾಗಿದೆ ಅಂದರೆ, ಇವರ ದುರಹಂಕಾರಕ್ಕೆ, ದಬ್ಬಾಳಿಕೆಗೆ, ದೌರ್ಜನ್ಯಕ್ಕೆ ಈ ಬಾರಿ ಮಟ್ಟ ಹಾಕಬೇಕು ಅಂತ ಹಾಸನದ ಜನರೇ ತೀರ್ಮಾನ ಮಾಡಿದ್ದಾರೆ. ಅದು ಕುಮಾರಸ್ವಾಮಿ ಅವ್ರಿಗೂ ತುಂಬ ಚೆನ್ನಾಗಿ ಗೊತ್ತಿದೆ, ಜೊತೆಗೆ ದೇವೇಗೌಡರಿಗೂ ಗೊತ್ತಿರುವಂಥ ವಿಚಾರ. ಹೀಗಾಗಿ ಈತನನ್ನು ಚುನಾವಣಾ ರಾಜಕೀಯದಿಂದ ಹೊರಗಡೆ ಇರಬೇಕು ಅಂತ ಸ್ವತಃ ಕುಟುಂಬದಲ್ಲೇ ಪ್ರಯತ್ನ ನಡೆಸಲಾಯಿತು. ಪುಟ್ಟಸ್ವಾಮಿ ಗೌಡ್ರಿಗೂ ದೇವೇಗೌಡರಿಗೂ ಇದ್ದಂಥ ಹಣಾಹಣಿ 3 ದಶಕಗಳ ಹಿಂದೆ ರಾಜಕಾರಣ ಯಾರ್ಯಾರು ಬಲ್ಲರು ಎಲ್ರಿಗೂ ಗೊತ್ತಿರುವಂಥದ್ದು. ಅವರ ಕುಟುಂಬದ ಮೊಮ್ಮಗ ಎದುರುಗಡೆ ಕ್ಯಾಂಡಿಡೇಟ್ ಆಗಿ ನಿಂತಿರುವಂಥದ್ದು, ಒಳ್ಳೆಯ ಹೆಸರು ಸಂಪಾದಿಸಿ ಮಾಡಿದಂಥ ಹುಡುಗ. ಆತನ ಎದುರು ಪ್ರಜ್ವಲ್ ರೇವಣ್ಣ ಸಪ್ಪೆಯಾಗಿಬಿಡ್ತಾನೆ, ದಳಕ್ಕಿರುವಂಥ ಒಂದು ಸೀಟು ಹೊರಟು ಹೋಗತ್ತೆ ಅನ್ನುವಂಥ ಭಯ, ಆತಂಕ ಸ್ವತಃ ಅವರ ಕುಟುಂಬದಲ್ಲಿಯೇ ಇದ್ದಂಥದ್ದು. ನೋಡಿ ಎಂಥ ಸಂದರ್ಭದಲ್ಲಿ ಬಾಣ ಹೊಡೆದಿದ್ದಾರೆ ಅಂದರೆ, ಅವರ ಕುಟುಂಬ ಮೇಲೆ ಎದ್ದೇಳಲಿಕ್ಕೆ ಸಾಧ್ಯ ಆಗಲಾರದಂಥ ಸ್ಥಿತಿಯಲ್ಲಿ ವಿರೋಧಿಗಳು ಅವ್ರನ್ನ ತಂದಿಟ್ಟಿದ್ದಾರೆ. 2015-16ರಲ್ಲಿ ನಡೆದಂಥ ಪ್ರಕರಣ ಇದು ಅಂತ ಅವರ ಕುಟುಂಬದವರೇ ಹೇಳ್ತಾ ಇದ್ದಾರೆ. ಅಂದರೆ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಈ ರೀತಿಯಾದಂಥ ಪರಮನೀಚ ಕೆಲಸವನ್ನು, ಅಶ್ಲೀಲ ಕೆಲಸವನ್ನು ಈ ಮನುಷ್ಯ ಮಾಡಿದ್ದಾನೆ ಪ್ರಜ್ವಲ್ ರೇವಣ್ಣ ಅನ್ನೋದು ಸ್ವತಃ ಅವರ ಕುಟುಂಬದವರಿಗೆ ಗೊತ್ತಿದೆ. ಹಳೆಯ ವಿಷಯ ಆದರೆ ಹಾಗಾದರೆ ಮತ್ತೆ ಅದನ್ನ ಮುನ್ನೆಲೆಗೆ ತರಬಾರ್ದ? ಯಾವತ್ತೂ ನಡೆದ ಅಪರಾಧಕ್ಕೆ ಯಾವತ್ತೂ ಶಿಕ್ಷೆ ಆಗಬಾರ್ದ? ಈ ಪ್ರಶ್ನೆಗೆ ಅವರಲ್ಲಿ ಉತ್ತರವಿಲ್ಲ. ನಿನ್ನೆ ರೇವಣ್ಣನವರು ದೇವೇಗೌಡರನ್ನ ಭೇಟಿಯಾಗಲಿಕ್ಕೆ ಪದ್ಮನಾಭನಗರಕ್ಕೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಎಲ್ಲ ಮಾಧ್ಯಮದವ್ರನ್ನ ಮುಂತಿಕ್ತಾರೆ. ಆ ಸಂದರ್ಭದಲ್ಲಿ ಏನಾದರೂ ಏನು ಹೇಳ್ತೀರಿ ಅಂತ ರೇವಣ್ಣನ ಕೇಳಿದರೆ, SIT ಬಳಿ ಇದೆ, ಹೀಗಾಗಿ ನಾನು ಇದ್ರ ಬಗ್ಗೆ ಮಾತಾಡೋದಿಲ್ಲ. SIT ಏನು ಕೋರ್ಟ್ ಅದು? ಕೋರ್ಟ್ ಈಗ ಯಾವುದಾದ್ರೂ ಅಪರಾಧಿ ಅಥವಾ ಯಾರಾದರೂ ಆರೋಪಿ ಸಿಗಾಕೊಂಡ ಸಂದರ್ಭದಲ್ಲಿ ನ್ಯಾಯಾಂಗದಲ್ಲಿ ಅದರ ಬಗ್ಗೆ ವಿಚಾರಣೆ ನಡೀತಾ ಇರುವಂಥದ್ರಲ್ಲಿ ನಾನು ಅದಕ್ಕೆ ಕೋರ್ಟ್ನಲ್ಲಿರೋದ್ರಿಂದ ಇದ್ರ ಬಗ್ಗೆ ಮಾತಾಡೋದಿಲ್ಲ ಅಂತ ತಪ್ಪಿಸಿಕೊಳ್ಳುವಂಥ ಗುರಾಣಿಯ ಕೆಲಸವನ್ನು ಮಾಡ್ತಾರೆ. ಆ ತಂತ್ರಗಾರಿಕೆಯನ್ನು ಇಲ್ಲಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅವರು. ಇದು ಸಬ್ ಜುಡಿಸ್ ಮ್ಯಾಟರ್ ಅಲ್ಲ, ನಡೆದಿರುವಂತಹ ವಿದ್ಯಮಾನ. ಅದರ ಬಗ್ಗೆ ಸ್ಪಷ್ಟವಾಗಿ ಆತ ತಂದೆಯಾಗಿ ಮತ್ತು ಈ ದೇಶದ ರಾಜಕಾರಣಿಯಾಗಿ, ರಾಜ್ಯದ ರಾಜಕಾರಣಿಯಾಗಿ ಜನರ ಬಗ್ಗೆ ಅನುಕಂಪ ಇದ್ದ ಮನುಷ್ಯನಾಗಿದ್ದರೆ ಹೇಳಬೇಕಾಗಿತ್ತು ಏನಂತ, ಯಾವುದೇ ತಾಯಿಗೆ ಯಾವುದೇ ಸೋದರಿಗೆ ಈ ರೀತಿಯಾದಂಥ ಅನ್ಯಾಯ ಆಗಿದ್ರೆ, ಆಕೆಯ ಮೇಲೆ ಈತ ಹಲ್ಲೆ ನಡೆಸಿದ್ರೆ, ಲೈಂಗಿಕವಾದಂಥ ದುರ್ಬಳಕೆ ಮಾಡ್ಕೊಂಡಿದ್ರೆ ಆತನಿಗೆ ಶಿಕ್ಷೆ ಆಗಬೇಕು, ನನ್ನ ಮಗ ಅಲ್ಲ ಯಾರೇ ಆದರೂ ಆಗಬೇಕಾಗಿತ್ತು ಅಂತ ಈ ರೇವಣ್ಣ ಹೇಳಬೇಕಾಗಿತ್ತು. ಆದರೆ ರೇವಣ್ಣ SIT ತನಿಖೆ ನಡೀತಾ ಇದೆ, ಆದ್ದರಿಂದ ಇದ್ರ ಕುರಿತು ಮಾತನಾಡೋದಿಲ್ಲ. ನಮ್ಮ ಮಾಧ್ಯಮದವರು ಕೇಳೋದಿಲ್ಲ. SITನಲ್ಲಿ ನಡೆದ್ರೆ ನೀವು ಹೇಳಕ್ಕೇನ್ರಿ, ನಿಮ್ಮ ಮಗನ ಬಗ್ಗೆ ಮಾತಾಡ್ರಿ ಅಂತ ಕೇಳ್ಬೋದು. ಕೇಳುವ ಧಾರ್ಷ್ಟ್ಯ ಯಾರ ಬಳಿ ಇದೆ ನನಗೆ ದಯವಿಟ್ಟು ಹೇಳಿ. ಈ ಪ್ರಜ್ವಲ್ ರೇವಣ್ಣ ತನಗೆ ಸಿಕ್ಕ ಅವಕಾಶವನ್ನು ಬಳಸಿಕೊಂಡು ಹಾಸನದ ಅಭಿವೃದ್ಧಿಗೆ ತನ್ನನ್ನು ತಾನು ತೊಡಗಿಸಿಕೊಂಡಿದ್ರೆ ಯಾವ ರೀತಿ ತನ್ನ ಕೀರ್ತಿಯ ಶಿಖರದಲ್ಲಿ ಮೆರೆಯಬಹುದಿತ್ತು. ಈತ ತನ್ನ ಇಡೀ ಸಮಯವನ್ನ ಈ ರೀತಿಯಾದಂಥ ಶಯನಗ್ರಹದ ಕಾಮಲೀಲೆಗೆ ಮೀಸಲು ಮಾಡ್ಕೊಂಡ್ಬಿಟ್ನಲ್ಲ, ಅದರ ಬಗ್ಗೆ ನನಗೆ ಎಂಥ ಸ್ಥಿತಿ ಬಂದಾಯ್ತಾ ಅಂತ ಯೋಚನೆ ಆಗತ್ತೆ. ನೋಡಿ, ಒಬ್ಬ ಯುವಕನಿಗೆ ಸರಿಯಾದ ದಾರಿ ತರೋ ಕೆಲಸ ಅವರ ಕುಟುಂಬದವ್ರದ್ದಾಗಿರುತ್ತೆ, ಅದಾದಮೇಲೆ ಸಮಾಜದ ಜವಾಬ್ದಾರಿ ಆಗುತ್ತೆ. ಕುಟುಂಬದಲ್ಲಿ ಎಲ್ಲರೂ ರಾಜಕಾರಣ ಮಾಡಿದ್ದಾರೆ, ಯಾರಿಗೂ ಸಮಯ ಇಲ್ಲ. ಆ ಸಂದರ್ಭದಲ್ಲಿ ಈತ ತನ್ನೊಳಗೆ ಇದ್ದಂಥ ಈ ಕಾಮತೃಷೆಯನ್ನು ತೀರಿಸ್ಕೊಳ್ಳಿಕ್ಕೆ ತನ್ನ ಅಧಿಕಾರವನ್ನು ಬಳಸಿದ್ದಾನೆ. ಒಂದು ಮಾಹಿತಿಯ ಪ್ರಕಾರ ಸ್ವತಃ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ಗೆ ಈತನ ಬಗ್ಗೆ ಅಪಕೀರ್ತಿ ಇರುವ ಬಗ್ಗೆ ಮಾಹಿತಿ ಇತ್ತು. ಬೇಹುಗಾರಿಕೆ ದಳ ಅವರಿಗೆ ಎಲ್ಲ ಮಾಹಿತಿಯನ್ನು ನೀಡಿರುತ್ತೆ. ಈತನಿಗೆ ಟಿಕೆಟ್ ಕೊಡದೇ ಇದ್ರೆ ಒಳ್ಳೆಯದು ಅನ್ನುವಂಥ ಮಾತನ್ನು ಭಾರತೀಯ ಜನತಾ ಪಕ್ಷ ಹೇಳುತ್ತೆ. ಆದರೆ ಅದನ್ನು ಮೀರಿ ಈತನಿಗೆ ಟಿಕೆಟ್ ಕೊಡಲಾಗತ್ತೆ. ಈಗ ಏನು ಮಾಡಿದ್ದಾರೆ ಕುಮಾರಸ್ವಾಮಿ ಅವರು, ಇಲ್ಲ ನಮ್ಮ ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿ ತೀರ್ಮಾನ ಮಾಡಿದ್ದೇವೆ, ಈಗ ಅಮಾನತಿನಲ್ಲಿಟ್ಟಿದ್ದೇವೆ, ಮಂಗಳವಾರ ದಿವಸ ಆತನನ್ನು ಉಚ್ಚಾಟನೆ ಮಾಡ್ತೀವಿ.
ನೋಡಿ, ಇದಕ್ಕೆ ತಿಪ್ಪೆ ಸಾರಿಸೋ ಕೆಲಸ ಅಂತ ಹೇಳ್ತಾರೆ. ಹಾಗಾದರೆ ಕುಮಾರಸ್ವಾಮಿ ಅವರಿಗೆ ಈತನ ಈ ಕಾಮಲೀಲೆಗಳು ಗೊತ್ತಿರಲಿಲ್ವಾ? ಖಂಡಿತವಾಗಿ ಗೊತ್ತಿದ್ವು. ಯಾವ ಸಂದರ್ಭದಲ್ಲಿ ಇದನ್ನು ವಿರೋಧಿಸಬೇಕಾಗಿತ್ತೋ ಅದನ್ನು ಆ ಸಂದರ್ಭದಲ್ಲಿ ಇವರು ವಿರೋಧಿಸಲಿಲ್ಲ. ಯಾವುದನ್ನು ಮುಚ್ಚಿಡುವಂಥ ಪ್ರಯತ್ನ ಮಾಡಿದರು. ಅದರಿಂದ ಈಗ ಇಡೀ ಕುಟುಂಬ ಬೀದಿಗೆ ಬಂದು ನಿಂತಿದೆ. ಒಬ್ಬ ಕನ್ನಡಿಗ ಪ್ರಧಾನಮಂತ್ರಿ ಆಗಿದ್ದಾರೆ ಅಂತ ಈ ದೇಶದ ಜನ, ಈ ರಾಜ್ಯದ ಜನ ಹೆಮ್ಮೆ ಪಡ್ತಾ ಇದ್ರು. ಆದರೆ ಇವತ್ತು ಹೇಗಾಗಿದೆ ಅಂದರೆ, ಒಬ್ಬ ಪ್ರಧಾನಿಯ ಮೊಮ್ಮಗ ಎಲ್ಲ ಕಡೆ ಎಲ್ಲಿಯೂ ರೇವಣ್ಣನ ಮಗ ಅಂತ ಬಿಂಬಿಸ್ತಾ ಇಲ್ಲ. ಇಡೀ ರಾಷ್ಟ್ರೀಯ ಎಲ್ಲ ಚಾನೆಲ್ಗಳನ್ನು ನೋಡಿ ಪ್ರಧಾನಿಯ ಮೊಮ್ಮಗ ಆತನ ಸೆಕ್ಸ್ ಸ್ಕ್ಯಾಂಡಲ್ ಅಂತ ಬರ್ತಾ ಇದೆ, ಪೆನ್ ಡ್ರೈವ್ ಸ್ಕ್ಯಾಂಡಲ್ ಅಂತ ಬರ್ತಾ ಇದೆ. ಯಾವ ಮಟ್ಟಿಗೆ ಇದು ಅಪಪ್ರಚಾರ ಉಂಟು ಮಾಡ್ತಾ ಇದೆ ಅಂತಂದರೆ, ಈ ಚುನಾವಣೆಯ ಮೇಲೆ ಇದನ್ನು ಶಸ್ತ್ರವಾಗಿ ಬಳಸ್ಕೊಳ್ಳಿಕ್ಕೆ, ಅಸ್ತ್ರವಾಗಿ ಬಳಸ್ಕೊಳ್ಳಿಕ್ಕೆ ಆ ಕಡೆ ಪ್ರಿಯಾಂಕಾ ವಾಡ್ರಾ, ಈ ಕಡೆ ರಾಹುಲ್ ಗಾಂಧಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ಬೇರೆ ಯಾವುದೇ ರೀತಿಯದಾದಂಥ ಅಸ್ತ್ರಗಳು ಅವರ ಬಳಿ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣನನ್ನು ಅವ್ರು ಬಳಸ್ಕೊತಾ ಇದ್ದಾರೆ. ನಿನ್ನೆ ಪ್ರಿಯಾಂಕಾ ವಾಡ್ರಾ ಹೇಳ್ತಾರೆ, ಒಬ್ಬ ಪೆನ್ ಡ್ರೈವ್ ಸೆಕ್ಸ್ ಸ್ಕ್ಯಾಂಡಲ್ ಇದ್ದಂಥ ಅಭ್ಯರ್ಥಿಯ ಬಗ್ಗೆ ನರೇಂದ್ರ ಮೋದಿ ಅವರು ಆತನ ಪರವಾಗಿ ಮತ ಕೇಳ್ತಾ ಇದ್ದಾರೆ ಅಂದರೆ ಇವ್ರು ಯಾವ ಮಟ್ಟಕ್ಕಿದ್ದಾರೆ ಅಂತ ನರೇಂದ್ರ ಮೋದಿ ಅವರ ಮೇಲೆ ಸಗಣಿ ಎರಚುವ ಕೆಲಸವನ್ನು ಈಕೆ ಮಾಡ್ತಾರೆ. ನೋಡಿ, ಈ ರಾಜ್ಯದಲ್ಲಿ ಬೇಕಾದಷ್ಟು ಸೆಕ್ಸ್ ಹಗರಣಗಳಾಗಿದ್ದಾವೆ, ನಾವು ಕಣ್ಣಾರೆ ನೋಡಿದ್ದೀವಿ. ಜನಸಾಮಾನ್ಯರು ಹೊಟ್ಟೆ ಹೊರೆಯೋದು ಹೇಗೆ ಅಂತ ಪ್ರಯತ್ನ ಮಾಡುವಾಗ ಇವ್ರು ಹೊಟ್ಟೆ ಕೆಳಗಡೆ ಹೇಗೆ ತೃಷೆ ತೀರಿಸ್ಕೋಬೇಕು ಅನ್ನೋ ಪ್ರಯತ್ನ ಮಾಡುವಂಥ ಕೆಟ್ಟ ದುರ್ಜನ ರಾಜಕಾರಣಿಗಳು ನಮ್ಮಲ್ಲಿ ಒಬ್ಬರಲ್ಲ ಇಬ್ಬರಲ್ಲ, ಯಾರ್ಯಾರು ಹೇಳೋಣ. ನೋಡಿ, ಜಾರಕಿಹೊಳಿ ಪ್ರಸಂಗ ಆಯಿತು. ಏನಾಯ್ತು ಸ್ವಾಮಿ ಇವತ್ತಿನವರೆಗೂ? ಇನ್ನಿಲ್ಲದ ಹಾಗೆ ವಿಡಿಯೋಗಳು ಎಲ್ಲ ಕಡೆ ಹರಿದಾಡಿದ್ವು. ಆತ ಜೈಲಿನಲ್ಲಿರಬೇಕಾದಂಥ ಮನುಷ್ಯ. ಈತ ಇವತ್ತಿನ ಕಾಲಘಟ್ಟದಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು, ಯಾರ್ದು ಕೊಡಬಾರ್ದು ಅಂತ ತೀರ್ಮಾನ ಮಾಡೋ ಮಟ್ಟಿಗೆ ರಮೇಶ್ ಜಾರಕಿಹೊಳಿ ಬಂದು ನಿಂತರು. ಅಂದರೆ ಇಲ್ಲಿ ಈ ರೀತಿಯದಾದಂಥ ಕಾಮಲೀಲೆ ಮಾಡೋದು ಸರ್ವೇ ಸಾಮಾನ್ಯ, ಸಹಜ, ರಾಜಕಾರಣಿಗಳ ಹಕ್ಕು, ಅವರ ಅಧಿಕಾರ ಅನ್ನುವಂಥ ಸ್ಥಿತಿಗೆ ಇವ್ರು ಬಂದಿದ್ದಾರೆ. ಮತ್ತು ಇವರಿಗೆ ಚಾರಿತ್ರ್ಯ ಅನ್ನೋದು ಏನಿಲ್ವೇ ಇಲ್ಲ. ಈ ಪ್ರಜ್ವಲ್ ರೇವಣ್ಣ ಮೊದಲ ಬಾರಿಗೆ ಜನತಾದಳದ ವಿರುದ್ಧವೇ ಮಾತಾಡಿದ್ರು. ಏನಂತ, ನಮ್ಮಲ್ಲಿ ಸೂಟ್ ಕೇಸ್ ರಾಜಕಾರಣ ಇದೆ, ಇದು ಹೊರಟು ಹೋಗಬೇಕು ಅನ್ನುವಂಥ ಮಾತನ್ನು ಹೇಳಿದ್ರು. ನಾನು ಭಾಳ ಖುಷಿಯಾಗಿತ್ತು ಅವತ್ತು. ಪರವಾಗಿಲ್ವೇ, ತನ್ನ ಪಕ್ಷದಲ್ಲಿ ನಡೀತಾ ಇರುವಂಥ ಭ್ರಷ್ಟಾಚಾರದ ಬಗ್ಗೆ ಹುಡುಗ ಮಾತಾಡಿದ್ದಾನೆ ಅಂದರೆ ಈತ ಒಂದು ಹೊಸ ಹೊಳಹನ್ನು ಕೊಡಬಹುದು ರಾಜಕಾರಣದಲ್ಲಿ. ರಾಜ್ಯ ರಾಜಕಾರಣದಲ್ಲಿ ಇವತ್ತು ನಿರ್ವಾತ ಸ್ಥಿತಿ ಇದೆ, ಯಾರಾದರೂ ಒಬ್ಬ ಒಳ್ಳೆಯ ನಾಯಕ ಬರಲಿ ಅನ್ನುವಂಥ ಬಯಕೆ ಎಲ್ಲರಲ್ಲೂ ಇದೆ. ಈತ ಯಾಕೆ ಹೊರಹೊಮ್ಮಬಾರ್ದು? ಯಾಕೆಂದರೆ ನಮ್ಮ ಪಕ್ಷಕ್ಕಿಂತ ರಾಜ್ಯ ಮುಖ್ಯ, ರಾಜ್ಯದ ಜೊತೆಗೆ ರಾಷ್ಟ್ರ ಮುಖ್ಯ ಅಂತ ಆಲೋಚನೆ ಮಾಡುವಂಥ ಜನ ನಾವು. ಹಾಗಿರುವಾಗ ಈತ ದೊಡ್ಡದಾದಂಥ ನಾಯಕನಾಗಿ ಬಿಂಬಿಸಿಕೊಳ್ಳಬಲ್ಲ ಅಂತ ನಾನು ಆಲೋಚನೆ ಮಾಡಿದ್ದೆ. ಆದರೆ ತದನಂತರ ವಿಷಯಗಳು ಬರ್ಲಿಕ್ಕೆ ಶುರು ಮಾಡಿದ್ರು, ಇಲ್ಲ ಈ ಹುಡುಗ ಸರಿಯಿಲ್ಲ, ಈತನಿಗೆ ಇನ್ನೆಲ್ಲ ಈತ ಸೆಕ್ಸ್ ಮೇನಿಯಾಕ್ ಅಂತೆಲ್ಲ ಹೇಳಲಿಕ್ಕೆ ಶುರು ಮಾಡಿದ್ರು. ಏನೋ ಈತ ಎಲ್ಲೋ ಎಡವಟ್ಟು ಮಾಡ್ಕೊಂಡಿರ್ಬೇಕು ಅಂತ ಪರಿಭಾವಿಸಿದೆ. ಈಗ ನೋಡಿ, ಯಾವನೋ ಒಬ್ಬ ಎಲ್ಲೋ ಒಂದು ದಿವಸ ಒಂದು ಬಿಯರ್ ಕುಡ್ಕೊಂಡಂತೆ, ಏ ದೊಡ್ಡ ಕುಡ್ಕ ಕಣ್ರಿ ಅಂತ ಉತ್ಪ್ರೇಕ್ಷೆ ಮಾಡಿ ಹೇಳುವಂಥ ಸ್ಥಿತಿ ನಮ್ಮ ಸಮಾಜದಲ್ಲಿದೆ. ಯಾವುದನ್ನು ಸಹಿಸಲಾರದ ಅಸಮಾಧಾನದ ಅಸಹಿಷ್ಣು ಸಮಾಜ ನಮ್ಮದು. ತಾಳ್ಮೆ ತುಂಬ ಕಡಿಮೆ ನಮಗೆ, ಬೇಗ ಜಜ್ಮೆಂಟಲ್ ಆಗಿಬಿಡ್ತೀವಿ ನಾವು. ಈತನ ಬಗ್ಗೆ ಹಾಗೆ ಹೇಳಿರಬಹುದು ಅಂದ್ಕೊಂಡಿದ್ದೆ. ಆದರೆ ವಿಡಿಯೋಗಳನ್ನು ನೋಡಿದಾಗ ನನಗೆ ಬೇಸರ ಆಗಿದ್ದೇನೆಂದರೆ, ಭಾಳ ದುಃಖ ಆಗಿದ್ದೇನೆಂದರೆ, ಪಾಪ ಪಾತ್ರೆ ತಿಕ್ಕವರು, ನೆಲ ಒರೆಸೋರು, ಯಾವುದೋ ಉದ್ಯೋಗಿಗಳು, ಟ್ರಾನ್ಸ್ಫರ್ ಕೇಳ್ಕೊಂಡು ಬಂದವರು, ಬಡ್ತಿ ಕೇಳ್ಕೊಂಡು ಬಂದವರು, ಅಧಿಕಾರಿಗಳ ಹೆಂಡಂದರು, ಇವರ ವಿಡಿಯೋಗಳನ್ನು ನೋಡಿದ ಆಮೇಲೆ ಹಾಸನ ದೊಡ್ಡದಾದಂಥ ಒಂದು ಶಹರ ಅಲ್ಲ, ಬೆಂಗಳೂರು ಥರ ಅಲ್ಲ, ಭಾಳ ಸಣ್ಣ ಊರು, ಎಲ್ಲರೂ ಒಬ್ರಿಗೊಬ್ರು ಪರಿಚಯ ಇರುವಂಥ ಊರದು. ಯಾರ್ಯಾರ ಫೋಟೋ ಬಂದಿದೆ, ಅವರ ಕುಟುಂಬದಲ್ಲಿ ಅವರ ಸ್ಥಿತಿ ಹೇಗಿರುತ್ತೆ ಆಲೋಚನೆ ಮಾಡಿ. ಅವರೆಲ್ಲರನ್ನೂ ಈತ ದುರುಪಯೋಗ ಪಡಿಸ್ಕೊಂಡದ್ದು. ಅವ್ರು ಯಾರ ಮುಖದ ಮೇಲೂ ಈತನ ಜೊತೆ ಮಲಗಬೇಕು ಅನ್ನುವಂಥ ಮನಸ್ಥಿತಿ ಇದ್ದವರಲ್ಲ ಅಂತ ನಿಮ್ಗೆ ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ. ಪಾಪ ಅಸಹಾಯಕ ಸ್ಥಿತಿಯಲ್ಲಿ ಈ ರೀತಿಯದಾದಂಥ ಬರ್ಬರತೆಗೆ ಒಳಗಾದಂಥ ಜನ ಅವರು. ಅವ್ರನ್ನೆಲ್ಲ ಈತ ಎಕ್ಸ್ಪೋಸ್ ಮಾಡಿದ್ದಾನೆ. ಎಕ್ಸ್ಪೋಸ್ ಮಾಡೋದಲ್ಲ, ವಿಡಿಯೋ ಮಾಡಿ ಎಲ್ಲ ಕಡೆ ಹಂಚುವ ಕೆಲಸ ಆಗಿದೆ. ಇಂಥವನಿಗೆ ಕೇವಲ ಯಾವುದೋ ಜೈಲು ಶಿಕ್ಷೆ ಅಲ್ಲ, ಗಲ್ಲಿಗೆ ಹಾಕಿದರೂ ಅದು ಅಲ್ಲಿಗೆ ಮುಗಿಯೋದಿಲ್ಲ ಅಂತ ನನಗನ್ಸುತ್ತೆ. ಆವಾಗ ಇನ್ನೊಬ್ಬರಿಗೆ ಪಾಠ ಆಗತ್ತೆ, ಮುಂದಿನ ಬಾರಿ ಈ ರೀತಿ ಮಾಡಬಾರ್ದು ಅಂತ. ನಮ್ಮವ್ರ ಪಾಠ ಕಲಿಯೋದಿಲ್ಲ, ಬೇರೆ ಮಾತು. ಆದರೆ ನಮಗೆ ಆ ಕ್ಷಣಕ್ಕಾದರೂ ಒಂದು ಸಮಾಧಾನ ಆಯಿತು, ಈ ದೇಶದಲ್ಲಿ ಕಾನೂನು ವ್ಯವಸ್ಥೆ ಇದೆ, ಈ ರೀತಿ ಅನ್ಯಾಯ ಮಾಡಿದರೆ ಇಂಥದ್ದೊಂದು ಶಿಕ್ಷೆ ಆಗತ್ತೆ ಅನ್ನುವಂಥ ಒಂದು ನಿದರ್ಶನವಾದರೂ ದೊರಕತ್ತೆ. ಚುನಾವಣೆ ಅಸ್ತ್ರ ಆಗಲಾರದೆ ಇದರ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗಿದ್ದೇನೆಂದರೆ, ನಮ್ಮಲ್ಲಿ ರಾಜಕಾರಣಿಗಳು ಎಷ್ಟರ ಮಟ್ಟಿಗೆ ಚಾರಿತ್ರ್ಯವನ್ನು ಉಳಿಸ್ಕೋತಾ ಇದ್ದಾರೆ ಅನ್ನೋದ್ರ ಕುರಿತು ಮಾತನಾಡಬೇಕಾದಂಥದ್ದು ಅಲ್ವಾ? ಯೋಚನೆ ಮಾಡಿ ನೋಡಿ. ನಮಸ್ಕಾರ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.